ಈ ಚಿತ್ರಕ್ಕೆ ಸಹಕಾರ ನೀಡಿದ ಹೇಮರಾಜ್ KEB Nodekopplu ಇವರಿಗೆ ಈ ಚಿತ್ರವನ್ನು ಅರ್ಪಿಸುತ್ತೇನೆ.
ಅಣ್ಣ, ನಾವೊಂದು ಹುಡುಗಿನ ಎತ್ತಕ ಬಂದ್ಬಿಟ್ಟಿದ್ದೀನಿ. ಮನೆಗೆ ಬಂದು ನಮ್ಮ ಅಪ್ಪಂಗೆ ಒಂಚೂರು ಹೇಳ್ರಣ್ಣ, ಹೇಳ್ಬಿಟ್ಟು ಒಂಚೂರು ಒಂದು ಮಾಡ್ರಣ.
ಅಲ್ಲ ಕಣಪ್ಪ, ದೇಶನೇ ಈ ಥರ ಹಿಂಗೆ ಆಗ್ಬಿಟ್ರೆ ಹೆಂಗ ಮಾಡೋದು? ಈ ಥರ ಕಲ್ತ್ಕೊಬಿಟ್ರೆ ಏನೋ ಮಾಡೋದು? ಹಾಂ.
ನೀವು ಬಂದು ನ್ಯಾಯ ಮಾಡಲಿಲ್ಲ ಅಂದ್ರೆ ದೊಡ್ಡ ಕಾಲಿ ಬೀಚ್ ಸತ್ತೋಯ್ತೀನಿ.
ಅಲ್ಲಪ್ಪ, ದೊಡ್ಡ ಕಾಲಿಗೆ ಬೀಳೋನು ಹಾಂ ಹಾರ ಹಾಕೊಂಡು ಯಾಕೆ ಬಂದಿದ್ಯಾ?
ಹುಡುಗಿನಪ್ಪ.
ಹುಡುಗಿಯಲ್ಲೋ?
ತುಪ್ಪೆ ಕಟ್ಟೆಲ್ಲ ಹೊಸ್ಬಿಟ್ಟು ಬಂದಿನಿ ಕಣವು.
ನಡಿ ಮುಖ, ನಿಮ್ಮ ಅಪ್ಪನಿಗೆ ಹೇಳ್ತೀವಿ ನಾವು, ಬುದ್ಧಿ ಹೇಳ್ತೀವಿ. ನಡಿ ಮುಖ, ಅದೆಲ್ಲಿ ನಡಿ, ನಾವು ಬಂದು ಸರ್ ಮಾಡಿ.
ಪಾ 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 ಪೋ.
ಏನ್ಲಾ?
ಮದುವೆ ಮಾಡ್ಕೊ ಬಂದ್ಬಿಟ್ಟಿದ್ದೀನಿ ಕಣಪ್ಪ.
ಏನೋ ಬಡ್ಡಿ ಐತಿ ಹೇಳ್ತಾ ಇರೋದು ನೀನು?
ಏನಪ್ಪ ಮಾಡ್ಲಿ, 5 ವರ್ಷದಿಂದ ಹೆಣ್ಣು ಹುಡುಕ್ತೆ, ಎಲ್ಲೂ ಸಿಗ್ಲಿಲ್ಲ, ಎತ್ತಾಕ ಬಂದ್ಬಿಟ್ಟೆ.
ಅಯ್ಯೋ, ನನ್ನ ಜೀವನ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಬಡ್ಡಿ ಮಗನೇ, ಯಾವತ್ತಾದ್ರೂ ನಿನ್ ಗಿಡ ಮಾಡ್ಬೇಕಾಯ್ತಲ್ಲೋ.
ನೋಡ್ರಲ್ಲ, ನಾವೇನಾರು ಕೈ ಬಿಟ್ರೆ ಅವನು ದೊಡ್ಡ ಕಾಲಿಗೆ ಹೋಗ್ಬಿಟ್ಟು ಬಿದ್ದೋಗ್ಬಿಟ್ಟು ಸತ್ತೋಗ್ಬಿಡ್ತಾರೆ. ನಾವು ಮನೆಗೆ ಹೋಗ್ಬಿಟ್ಟು ಅವ್ರ ಅಪ್ಪ ಅಮ್ಮನ ಉರ್ಸ್ಬಿಟ್ಟು ನ್ಯಾಯ ಮಾಡ್ಬಿಟ್ಟು ಬರೋಣ.
ಆಯ್ತು ಆಯ್ತು ಆಯ್ತು, ಮಾಡೋದ ಹೋಗಿ ಹೋಗದ.
ಹಾಂ, ನಡ್ರಣ ಹೋಗೋದಾತಿ.
ಅಪ್ಪ ಚೆನ್ನಾಗಳಕನಪ್ಪ, ಅಪ್ಪ ನೋಡಪ್ಪ ಒಂದ್ಸಲ ಚೆನ್ನಾಗಳಕನಪ್ಪ, ಅಪ್ಪ ನೋಡಪ್ಪ ಅಲ್ಲಿ ಆಶೀರ್ವಾದ ತಕೋದು ಬಡೀತದು ನಮ್ಮ ಅಪ್ಪನ ತೊಡೆ ಮೇಲೆ ದಪ್ಕ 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 ಬೀಳ್ತದೆ.
ತಾಯಿ ಮಗ, ತಾಯಿ ಮಗ, ಮಗ, ನಿನ್ನ ಹೆಸರೇನವ? ತಾಯಿ ಮಗ. ಚಂದ್ರಕಲಾ.
ಎಲ್ಲೆಲ್ಲ ನಿಂತಿರವೆಲ್ಲ ಎಂತೆಂತ ಮಕ್ಳು ಕಟ್ಕೊ ಬಂದು ಹೆಂಗ್ ಹೆಂಗ್ ಹಾಳ್ ಮಾಡ್ತಾವ್ರೆ ನೋಡಕ್ಕ. ಎಂತೆಂತ ಹುಡುಗರಿಗೆಲ್ಲ ಪಾಪ ಎಲ್ಲೂ ಹೆಣ್ಣಿಲ್ಲದೆ ಹೆಂಗ್ ಸಾಯ್ತಾ ಕೂತವ್ರೆ ಅಂತ. ಆದ್ರೆ ಇಂತ ಮಕ್ಳೆಲ್ಲ ಕಲ್ತವೆಲ್ಲ ಬುದ್ಧಿ ಸರಿ ಹೆಂಗೆ?
ಫೋನ ತಿಳ್ಕೊಂಡು ತಿಳ್ಕೊಂಡು ಇಂಥ ನನ್ನ ಮಕ್ಕಳಿಗೆಲ್ಲ ಹೆಣ್ಣು ಸಿಗ್ತಾದೆ, ಕೊಡೋರ್ಗೆ ಯಾರಿಗೂ ಕೊಡಿಕಿಲ್ಲ. ಇವಾಗ ಕಟ್ಕೊಂಡು ಕಟ್ಕೊಂಡು ಮೊಬೈಲ್ ಮಡಿಕೊಂಡು ಕಟ್ಕೊಂಡು ಕಟ್ಕೊಂಡು ಇರೋಕೆ ಹೆಣ್ಣು ಸಿಗ್ತಾ ಇಲ್ಲ. ಇನ್ನು ನನ್ನ ಮನೆ ಕಟ್ಕ ಕಟ್ಕ ಬರ್ತಾರೆ.
ಅವಕ್ ತಾನೇ ಬುದ್ಧಿ ಬೇಡವಾ ಅಕ್ಕ? ಈ ಥರ ಎಲ್ಲ ಓಡ್ಬತ್ತಾವಲ್ಲ ಅಪ್ಪ ಅಮ್ಮನ ಮಾತು ಕೇಳ್ದೇನೆ.
ಚೆನ್ನಾಗಿರಪ್ಪ, ನಾವೆಲ್ಲ ಮಾತಾಡಿದ್ದೀವಿ, ಹೆಂಗೋ ಜೀವನ ಮಾಡ್ಕೊ, ಚೆನ್ನಾಗಿರಲಿ, ಹೋಗ್ಲಿ.
ಬಿಡಪ್ಪ, ಅಲ್ಲಿ ಮಾಡಬಾರ್ದು ಮಾಡ್ಕೊಬಿಟ್ಟವೆ, ಏನು ಮಾಡಿಕಾಯ್ಕಿಲ್ಲ, ಚೆನ್ನಾಗಿರದ, ಏನು ಇದು ಮಾಡಿಕ್ ಹೋಗ್ಬೇಡ.
ತಾಯಿ ರಮಣಶ್ರೀ ಎದ್ಬಹು. ಓಯ್ ನಿಧಾನಕ್ ಬಾ, ರಪ ರಪ ಮೇಲೆ ಬೆಳಂಗ್ ಬರ್ತಾ ಇದೆಯಲ್ಲ. ಲವ್ ಮಗಣ ಎದ್ ಬರಲಿ, ಸರಿಯಾಗಿ ನೋಡ್ಲೆ ಅವಳ ಮುಂದೆಗಡೆಯಿಂದ. ನೋಡ್ದೆ ಕ್ಲೀನಾಗಿ? ಓ ಕುತ್ಕೊಳ್ಳಲ್ಲಿ. ಲವ್ ಚೆಲ್ವಿರ ಹೇಳ ಮ್ಯಾಕೆ ನೋಡ್ಲೆ ಅವಳ ಕರೆಕ್ಟಾಗಿ ಹಿಂದೆಗಡೆಯಿಂದ ನೋಡುದ್ಲಾ? ಕೂತ್ಕೊಳ್ಳ ಕೆಳಕ್ಕೆ. ನಟಿ ಹೇಳಲಿ ಮ್ಯಾಕೆ ಎಡದಗಡೆಯಿಂದ ಕಟ್ಟ ನೋಡ್ಲೆ ಅವಳ. ನೋಡುದ್ಲಾ? ಕೂತ್ಕಲ್ಲ ಕೆಳಕ್ಕೆ. ಲವ್ ನನ್ನ ಮಗನೇ ಎದ್ ಬರಲಿ ಮ್ಯಾಕೆ. ಲವ್ ಪತ್ಕೊಳ್ಳಿ ನನ್ನ ಮಗನೇ ನೋಡ್ಲೆ ಬಲಗಡೆ ಸರಿಯಾಗಿ ನೋಡುದ್ಲಾ? ಹೋಗಿ ಕೂತ್ಕೊಳ್ಳಲ್ಲಿ. ನೀವು ನಾಲ್ಕು ಜನ ನಾಲ್ಕು ದಿಕ್ಕಿಂದ ನೋಡಿದ್ರಲ್ಲ, ನನಗಂತೂ ಯಾವ ಕಡೆ ನೋಡಿದ್ರು ಹೆಣ್ಣು ಅಂತ ಕಾಣುತ್ತೇ ಇಲ್ಲ. ನೀವೆಲ್ಲ ಯಾವ ಭಾಗ ನೋಡಿ ಹೆಣ್ಣು ಅಂತ ಒಪ್ಕೊಂಡಿದ್ದೀರಿ ನೀವು?
ಏನು ಅನ್ಬಿಟ್ರಿ ನನ್ನ? ಏನು ಅನ್ಬಿಟ್ರಿ? ಎರಡು ಮಕ್ಕಳಿಗೆ ಜನ್ಮ ಕೊಟ್ಟಿದ್ದ ತಾಯಿ ನಾನು.
ಏನವ ಹೇಳ್ತಾ ಇರೋದು ನೀನು?
ಎರಡು ಮಕ್ಕಳು ತಾಯಿ ನಾನು, ತಾಯಿ ನಾನು.
ಏನಮ್ಮಿ ಹೇಳ್ತಾ ಇರೋದು ನೀನು?
ಮಕ್ಕಳ ಬರ್ರಿ ನೀವು, ಕಿಶೋರ್ ಧನುಷ್ ಬರ್ರಿ ನೀವು. ಏನು ತಿಳ್ಕೊಬಿಟ್ಟಿದ್ದೀರಿ ನೀವು? ಇಬ್ಬರು ನಾನು ಜನ್ಮ ಕೊಟ್ಟಿರೋ ಮಕ್ಕಳುಗಳು. ನಾನು ಹೆಣ್ಣಿನಲ್ಲಿದ್ರೆ ಎರಡು ಮಕ್ಕಳು ಜನ್ಮ ಕೊಡ್ಲಿಕ್ಕಾಯ್ತಿತ್ತ?
ಪತ್ರೊಳಿ ಬಡ್ಡಿ ಇದೆ ಎದ್ ಬಾಲೆಯಲ್ಲಿ ಏನ್ಲ ಇದು? ಯಾರಲ್ಲ ಇವರು?
ಚಂದ್ರಕಲಾ ರಮೇಶ್ ಹೇಳ್ತಾ ಇರೋದು ನಿಜ ಕಣಪ್ಪ. ಅವರಿಬ್ರು ಅವಳ ಮಕ್ಕಳೇ, ಮುಂದಕ್ಕೆ ನನ್ ಮಕ್ಳು, ಇನ್ ಮುಂದಕ್ಕೆ ನಿನ್ ಮೊಮ್ಮಕ್ಳು ಕಣಪ್ಪ.
ನ್ಯಾಯ ದಬಾಕ್ ಏನಪ್ಪ ನಾಯಿಗಾರರು? ಎಲ್ರಪ್ಪ ಮ್ಯಾಕೆ ದಬಾಕ್ರಪ್ಪ, ಅದೇ ನ್ಯಾಯ ಇವಾಗ. ಇವಳು ಗಂಡುವೆ ಈ ವೈಕ್ಲ ರಪ್ಪನುವೆ ನಮ್ಮ ಮನೆಗೆ ಬಂದು ಎಂಕೇಸೂರೆ ಕೆಡ್ಸೋರು ಯಾರಿದ್ದಾರಪ್ಪ?
ಅಯೋಗ್ಯ ಹುಡುಗಿ ಕರ್ಕೊಂಬಂದ ನೀನಲ್ಲ, ಎರಡು ಮಕ್ಕಳು ತಾಯಿ ಕರ್ಕೊಂಬಂದಿದೆಯಲ್ಲ.
ಮಗಣ ನಿಂದೇನಪ್ಪ ನ್ಯಾಯ? ಓ ಅವನ್ ಕಾಲ್ಗೆ ಬಿದ್ದಪ್ಪ ನೀನು.
ನಿನ್ ಕಾಲ್ಗೆ ಬೀಳ್ತೀನಿ.
ಶನಿವೀರ ನಿಂದೇನಪ್ಪ ನ್ಯಾಯ?
ಏಯ್ ಬರ ಮುಂದಕ್ಕೆ ಕೊಡಲ್ಲ ಯಾರವ. ಏಯ್ ಬಿಡು ಕೈಯ ಮಗಿ, ಬಿಡೆ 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 ಕೊಳ ಯಾರ. ಏಯ್ ಒಂದ್ ಗಳಿಗೂ ನಿಂತ್ಕೊಬೇಡ, ಎರಡೆರಡು ಮಕ್ಕಳನ್ನ ಕರ್ಕೊ ಹೋಯ್ತಾರೋ.
ಬಿಡ್ರಿ, ದೀಪ ಹಚ್ಕೊಂಡಿರ್ತೀನಿ.
ಅವ್ವ ತಾಯಿ, ನೀ ದೀಪ ಸರ್ ಬೇಡ, ದೀಪ ಸರ್ ಮನೆನೇ ಇರ್ಕ ಉಳ್ದೋಯ್ತದೆ. ಎರಡು ಮಕ್ಳು ಕರ್ಕ ಹೋಗವ ಹೋಗು.
ನಿಂದೆಂದ ಇಲ್ಲಿ? ನಿಂದೆಂದ ಇಲ್ಲಿ?
ನೋಡ್ಲೆ ನೋಡ್ಲೆ, ಆದದಾಗೋಯ್ತು. ನಾನು ಹೆಂಗಿದ್ರು ತಾಲಿ ಕಟ್ಟಿರ್ಲಿಲ್ಲ, ಆರ ಅಕ್ಕ ಕರ್ಕ ಬಂದಿದ್ದೆ ಅಷ್ಟೇ. ಹೆಂಗಿದ್ರು ನೀನು 3 ವರ್ಷದಿಂದ ಪ್ರಮೋದನ್ನ ಡವ್ ಹೊಡಿತಿದ್ದೆ, ಹೋಗಿ ಅವನ್ ಕೈಲೇ ತಾಲಿ ಕಟ್ಟಿಸ್ಕೊಬಿಡು.
ಅಳ್ಬಾರ್ದು, ಚಿಂತೆ ಮಾಡಬಾರ್ದು, ನಡ್ರಿ ಹೋಗಲ್ಲ.
ಚಿತ್ರ, ಇದೇ ನಮ್ಮನೆ. ಬಾ. ಅವ್ವ, ಅವ್ವ, ಮದುವೆ ಮಾಡ್ಕೊಂಬಿಟ್ಟಾನೆ ಕಣವ. ನೋಡವ, ನಿನ್ನ ಸೊಸೆ ಚಿತ್ರ ಅಂತ, ಒಳ್ಳೆ ಹುಡುಗಿ ಕಣವ. ಚಿತ್ರ, ಬಾರಿ ಆಶೀರ್ವಾದ ತಗೋಣ.
ಲೋಫರ್ ನನ್ನ ಮಗನೇ. ಥು, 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 ಥು. ಇಂಥ ಬುದ್ಧಿಯ ಕಲಿಯೋದು ನೀನು? ಥು.
ಏನ್ರಿ ನಿಮ್ಮ ಅಮ್ಮ ಇಷ್ಟೊಂದು ಸ್ಟ್ರಾಂಗು, ಸಾಮಾಜಿಕ ಪೌರಾಣಿಕ ಎಲ್ಲ ಥರ ನಾಟಕನೂ ಆಡ್ಬಿಟ್ಟು ಹೊರ್ಟೋದ್ರು, ಇಷ್ಟೊಂದು ಬೈದ್ಬಿಟ್ಟು ಹೊರ್ಟೋದ್ರು. ಮನೆಗೆ ಬಂದ ತಕ್ಷಣ ಇಷ್ಟೊಂದೆಲ್ಲ ಬೈದ್ಬಿಟ್ಟು ಹೊಂಟೋದ್ರಲ್ಲ, ಇವ್ರ ಮುಂದೆ ಹೆಂಗ್ರಿ ಬದುಕೋದು ನಾವು?
ಏ, ಬುಡೆ ಚಿತ್ರ, ಎಲ್ಲ ತಲೆ ಕೆಡಿಸ್ಕೋಬೇಡ. ಮಾಮೂಲಿ ಜೀವನದಲ್ಲಿ ಹೊಡಿ ಗೋಲಿಯ.
ಸರಿ, ನಮ್ಮ ಬೆಡ್ರೂಮ್ ಎಲ್ಲೈತೆ ಚಂದ್ರು?
ಬೆಡ್ರೂಮ್ಗೆ ಯಾಕೆ ಚಿಂತೆ ಮಾಡ್ತೀಯಾ? ಎರಡು ಬೆಡ್ರೂಮ್ ಐತೆ, ಸೂಪರ್ ಆಗೈತೆ, ಬಾ ತೋರಿಸ್ತೀನಿ. ಇದೇ ಬೆಡ್ರೂಮು ನೋಡೆ. ಇದೊಂದಲ್ಲ, ಇನ್ನೊಂದೈತೆ, ಬಾ ಆ ಕಡೆ ತೋರಿಸ್ತೀನಿ. ಇದೊಂದು ಬೆಡ್ರೂಮು.
ವಾವ್, ಎರಡು ರೂಮು ಸೂಪರ್ ಆಗೈತೆ ಚಂದು. ಚಂದು, ಹೊರಗಡೆ ಹೋಗಿ ಏನಾದ್ರು ತಿನ್ಕೊಂಡು ತಿನ್ಸ್ಕೊಂಡು ತಗೊಂಬರೋಣ ಬಾ.
ಬಾ. ಅವ್ವ, ಯಾಕವ ಹಿಂಗೆ ಆಡ್ತಾ ಇದ್ದೀ? ಹೆಣ್ಣು ಎಲ್ಲೂ ಸಿಗ್ತಿಲ್ಲ, ಕಷ್ಟಪಟ್ಟು ಮದುವೆ ಆಗವನಿ, ಹೊಂದಾಣಿಕೆ ಹೋಗಿ ಮಾಡ್ಕೊ ಹೋಗವ. ನನ್ನ ಮಾತು ಕೇಳವ, ನಿಂದಮ್ಮೆ ನನ್ನ ಮಾತು ಕೇಳವ. ಇದ್ಯಾಕವ ಅವ್ವ, ಇದ್ಯಾಕೆ?
ನೀನು ಒಂದೇ ಒಂದು ಮಾತಾಡಿದ್ರೆ ನಿನಗೆ ಮನೆಗೆ ಪೆಟ್ರೋಲ್ ಊದಿ ಹಸ್ಬಿಡ್ತೀನಿ. ಕಟ್ಕೊ ಬಂದಿದ್ದಿ ತಾನೇ, ಅನ್ಭವ್ಸೋಗು ಹೋಗಿ. ಅಪ್ಪ ದೇವ್ರೇ, ಇವಳು ಮಾನಿಷ್ಟ್ ಕಿತ್ತಿಯಪ್ಪ, ಮಂತನಸ್ತ್ ಕಿತ್ತಿಯಾ ಅಂತ. ಮಂತನಸ್ತ್ ಕಿತ್ತಿ ಆಗಿದ್ರೆ ನನ್ನ ಮಗನ ಜೊತೆಲಿ ಬತ್ತಿದ್ಲಪ್ಪ. ಇವಳು ಮಾನಿಷ್ಟ್ ಕಿತ್ತಿ ಅಲ್ಲ, ಮಂತನಸ್ತ್ರು ಮಗಳಲ್ಲ ಕಣಪ್ಪ ಇವಳು. ಅಪ್ಪ ದೇವ್ರೇ, ಮನೆಯೊಳಗೆ ಬರುವಾಗ ಯಾವ ಕಾಲಾಕ ಬಂದ್ಲೋ, ಎಡಗಾಲಾಕ ಬಂದ್ಲೋ, ಬಲಗಾಲಾಕ ಬಂದ್ಲೋ ನೋಡ್ನಿಲ್ವಲ್ಲಪ್ಪ ನಾನು. ನನ್ನ ಮನೆನೂ ನನ್ನ ಮಗನ್ನೂ ಉದ್ಧಾರ ಮಾಡೋಳು, ಹಾಳು ಮಾಡೋಳು ನೋಡ್ಬೇಕಲ್ಲಪ್ಪ ನಾನು.
ಓ, ರೂಮನ್ ಬೀಗ ಎರಡ್ನು ಹಾಕ್ಬಿಟ್ಟಿದ್ಯಲ್ಲವಾ? ನಿನ್ನೆ ನಾವು ಕೇಳ್ತಾ ಇರೋದು, ಎರಡು ರೂಮ್ ಬೀಗ ಯಾಕೆ ಹಾಕಿದ್ದಿ ಅಂತ. ಇದ್ಯಾಕವ ಸುಮ್ಮನೆ ಕುಂತಿದ್ದೆ? ಎಷ್ಟ್ ಸಲ ಕೇಳೋದು, ಕೀ ಕೊಡೋ ರೂಮುಂದ.
ಏನ್ಲ, ರೂಮ್ನವ ಬೀಗುತ್ಕಿ ಕೊಡೋಣ ನಿನ್ಗೆ? ಇದ್ರಲ್ಲಿ ನಮ್ಮ ಅಪ್ಪನ ಮನೆ ಸಾಮಾನವೇ ಕಂಡ್ಲಾ? ಇದ್ರಲ್ಲಿ ನನ್ ಗಂಡನ ಮನೆ ಸಾಮಾನವೇ ಕಂಡ್ಲಾ?
ಚಿತ್ರ, ಆದಂಗಾಯ್ತು, ಹಾಲಲ್ಲೇ ಮನೆ ಕಳದ ಚಾಕು ತಂದ.
ಅಯ್ಯಪ್ಪ, ಬಂದ ದಿನನೇ ಇವಳು ಮೂರು ಬ್ಯಾಗ ಎಳ್ಕ ಬಂದವಳೆ ಅಂದ್ರೆ ನನ್ನ ಮಗನ್ನೂ ನಮ್ಮ ಮನೇನೂ ಉದ್ಧಾರ ಮಾಡಿ ಬಂದಿದ್ದಾಳಪ್ಪ ಇವಳು. ನನ್ ಮೂರ್ತಿ ತಿಟ್ಟಿಕ್ಕಳ, ನನ್ನ ನೋಡ್ಕಂದಳ ನಾಳಿಕೆ. ಮುಗೀತು ನನ್ನ ಕತೆ.
ಇದ್ಯಾಕವ, ಓ ಮನೆಗೆ ಹೋಗವ.
ಮನಿಕಲ್ಲ ನೀನು, ನಾನು ಇಲ್ಲೇ ಮನಿಕರೋದು.
ಇದ್ಯಾಕೆ ಲೈಟ್ ಹಾಕ್ತೆ?
ಏನ್ಲ?
ಇದ್ಯಾಕವ ಲೈಟ್ ಹಾಕ್ಬಿಟ್ಟು ಜಾಡ್ಸೋದೆ? ಗಂಡ ಹೆಂಡ್ತೀರ್ ಮಲಗಿರ್ಬೇಕಾದ್ರೆ ಯಾರಾದ್ರು ಲೈಟ್ ಹಾಕಾರ?
ಕತ್ಲೆಲಿ ಇಲಿ ಕಾಟ ಕಲ, ನನ್ ಲೈಟ್ ಹಾಕಂದೆ ಮನಿಕಳೋದು. ನನ್ ಬೆಳಗಾನ ಲೈಟ್ ಉರಿಬೇಕು ಕಲ. ಇಲಿ ಕಾಟ ಮಾಡಿಕಂದಿ ಈಗ ಲೈಟ್ ಆಫ್ ಮಾಡ್ಕ ಮನಿಕಂದಾರ. ಕತ್ಲೆಲಿ ಮನಿಕಬೇಕು ನಾನು ಹೋಲ ಆಚೆಲೋ ಸಂದಿಲೋ ಗುಂದಿಲೋ ಎಲ್ಲರೂ ಹೋಗಿ ಮನಿಕೋಲ ನಿನ್ಗೆ ಬೇಕು ಅಂದ್ರೆ. ನನ್ ಲೈಟ್ ಹಾಕಳೆಯ.
ಅಪ್ಪ ಭಗವಂತ, ನನ್ನ ಕತೆ ಮುಗೀತು.
ಏನಾರ ನಾನು ಇದ್ದು ಬಂದು ಮನ್ಗವಳೆ ಅನ್ಕಂದಿ ಲೈಟ್ ಗೀಟ ಆಫ್ ಮಾಡಿದ್ರೆ ನಿನ್ಗೆ ಯಾತ್ರೆಲಿ ಮೋಸ ಮಾಡ್ತೀನಿ ಅಂತ ಗೊತ್ತಿಲ್ಲ. ಎಕ್ಕಡ ಎಕ್ಕಡದಲ್ಲಿ ಮುಟ್ಟಿಸನು, ಹುಷಾರು. ನಾನು ಬೆಳಗಾನ ಮನಿಕಂದನ ನಿಮ್ಮನ್ನ ಕಣ್ ಬುಡ್ಕಂದೆ ನೋಡೋದು. ರಂಡೆ ಮದುವೆ ದಿನಕ್ಕೆ ಕಾಲುಂಗ್ರ ಹಾಕ ಬಂದವಳಲ್ಲ, ಪ್ರಪಂಚದಲ್ಲಿ ಎಲ್ಲಾರು ಉಂಟಾ? ಶಾಸ್ತ್ರ ಇಲ್ಲ, ಸಂಬಂಧ ಇಲ್ಲ, ಮದುವೆ ಆಗಿ ಬಂದ್ಬಿಟ್ಲು, ಕಾಲುಂಗ್ರ ಹಾಕ ಸಿಗಿಸ್ಕೊಂಡು ನಿಂತ್ಕೊಬಿಟ್ಟವಳೆ.
ರಂಡೆ, ನನ್ನ ಮಗುನ ಮಕ್ಕಡೆ ಮನ್ಗಿಸ್ಬಿಟ್ಟು ಮಾರಾಣಿ ಕುತ್ಕೊಂಡು ನಿದ್ದೆ ಮಾಡ್ತಾವಳಲ್ಲ, ಹಂಗೆ ಮನ್ಗವಳೆ ನೋಡು. ಕಣ್ಣಲ್ಲಿ ನೋಡಿ ಕಾಯ್ತಿಲ್ಲ, ನನ್ನ ಮಗ ದಬಕ ಮನ್ಗವನೆ. ಮದುವೆ ಆದ ದಿನ ಯಾರು ಸರ ಪೋಣಿಸ್ಕಂದು ತಾಲಿ ಹಾಕರದುಂಟ? ಈ ರಂಡೆ ಆಲೆ ಸರ ಹಾಕಂದವಳೆ, ಕಾಲುಂಗ್ರ ಹಾಕಂದವಳೆ. ಅದೇನು ಬ್ಯಾರೇನು ಮದುವೆ ಆಗಿರೋಳನ್ನ ಕರ್ಕೊಂಬಂದಿದ್ದಾನೋ ನನ್ನ ಮಗ, ಇವನೇ ಮದುವೆ ಮಾಡ್ಕೊ ಕರ್ಕೊಂಬಂದಿದ್ದಾನೋ, ಒಂದು ಗೊತ್ತೈತಿಲ್ಲ. ಮಂತನಸ್ಕಿತಿ ಅದಕ್ಕೆ ಬುಟ್ಕಣ್ಣ ಬುಟ್ಟಂಗೆ ಬೆಳಗಾನ ನಿದ್ದೆ ಮಾಡ್ದಂಗೆ ಅವನಿ ನಾನು. ಅವಳಿಗೇನಾರು ಒಂಚೂರು ಅಳ್ಕು ಭಯ ಅನ್ನೋದಿದ್ದದ? ಚಿಂತೆದ ಮುಕ್ಕುಂಗೆ ಸಂತೆಲೂ ನಿದ್ದೆ ಅಂತ ಹೆಂಗೆ ಮನ್ಗಳ ನೋಡು. ಒಂಚೂರು ಏನಾರು ಎಚ್ಚರ ಆಗಿದ್ದದ ಅವಳಿಗೆ? ನಾನು ಬದುಕಿರಂಗೆಯ ನನ್ನ ಕಣ್ಣು ಮುಂದ್ಗುಟ್ಟೆ ನನ್ನ ಮಗನ ತಲೆ ಮೇಲೆ ಬಟ್ಟೆ ಎಳ್ದು ಮನ್ಗಿಸ್ಬಿಟ್ಲಲ್ಲವ ಈ ರಂಡೆ. ಮುಂದಕ್ಕೆ ಇನ್ನೂ ಏನು ಮಾಡೋಳು, ಈ ಕಣ್ಣಲ್ಲಿ ನೋಡಿ ಕಾಯ್ತಲ್ಲ ಈಗಲೇ ಇದ್ದ. ಕೋಳಿ ಕೂಗಿ ಊರು ಜನ ಎಲ್ಲ ಎದ್ರುವೆ. ಇವಳಿಗೆ ಯಾವ ಕೇಡು ನಿದ್ದೆ ಬಂದಿದೆ ಅದು? ಊರು ಜನ ಎಲ್ಲ ಎದ್ದು ಕೆಲಸ ಮಾಡ್ತವ್ರೆ, ಇವಳಿಗೆ ಇನ್ನೂ ಎಚ್ಚರ ಆಗಿಲ್ಲ. ಯಾವ ಕೇಡ್ಗೆ ಯಾರು ತಿನ್ಕಳಿಕಪ್ಪ ಈ ನಿದ್ದೆ, ಈ ಸುಖದ ನಿದ್ದೆ?
ಥೂ, ನಮ್ಮನೆ ಇದು ಒಂದು ಜನ್ಮ. ಯಾವನು ಬೇಕು ಈ ನಾಯಿ ಜನ್ಮ? ಚಿತ್ರ, ಚಿತ್ರ, ಎದಳು.
ಬಿಡಿ, ನಾನು ನಿದ್ದೆ ಮಾಡ್ಕೊಂಡು.
ಚಿತ್ರ, 6 ಗಂಟೆ ಮೇಲೆ ಐತಿ, ಎದಳವ.
ನಾನು 10 ಗಂಟೆ ತನಕ ಏಳಿಸ್ಬೇಡಿ.
ತಮಾಷೆ ಮಾಡ್ಬೇಡ ಚಿತ್ರ, 6 ಗಂಟೆ ಮೇಲೆ ಐತಿ, ಎದಳು.
ಒಂದ್ಸಲ ಅಲ್ವ ಹೇಳೋದು, ನಾನು 10 ಗಂಟೆ ತನಕ ಏಳಿಸ್ಬೇಡಿ.
ನಮ್ಮವ್ವ ನೋಡಿದ್ರೆ ಬೆಳಗಾನ ನಿದ್ದೆ ಮಾಡಿಕ್ಕಿಲ್ಲ, ಇವಳು ನೋಡಿದ್ರೆ ಬೆಳಗಾನ ನಿದ್ದೆ ಮಾಡೋಳೆ, ಈಗಲೂ ನಿದ್ದೆ ಮಾಡ್ತಾವಳೆ. ನನ್ನ ಕತೆ ಹಿಂಗಾದ್ರೆ ಮುಗೀತು, ಕೆರೆಸಿಗೆ ಬೀಳೋದೆಯ.
KRS ಬಿದ್ದರೆ ಮೀನುಗಳು ನಿದ್ದೆ ಮಾಡಿಸ್ಕೊಟ್ಟವ, ಸುಮ್ಮ ಮನೆ ಕಳಿ.
ಸಕಣ, ಇಷ್ಟೋ ತನಕ ಡೀಟೇಲ್ ಎಲ್ಲ ಹೇಳಿದ್ದೀನಿ. ನೀನು ಕತ್ತು ಹೋಗಿದ್ರೆ ನಾವು KRSಗೆ ನೀರು ಪಾಲಾಗೋದಂತ ಗ್ಯಾರಂಟಿ. KRSಗೆ ಬಿದ್ದರೆ ನಮ್ಮಿಬ್ರು ದೇಹನ ಮೀನು ತಿನ್ಕತ್ತವೆ.
ಸರಿ ಸರಿ, ಆಯ್ತು, ಬತ್ತಾನಿರು. ಯಾಕ್ಲ ಚಂದು, ಇದಕ್ಕೆಲ್ಲ ಯಾಕ್ಲ ಯೋಚನೆ ಮಾಡಿ? ಇಂಥ ಕೇಸ್ಗಳು ಎಷ್ಟು ನೋಡಿಲ್ವಲ್ಲ ನಾನು. ಇವ ಇಂಥವಕ್ಕೆಲ್ಲ ತಲೆ ಕೆಡ್ಸ್ಕೊಂಡ್ರ ಅದದ್ಲ. ಎದ್ದನ್ರಲ್ಲ, ಏನೇ ಇದ್ರು ನಾನು ಬಗೆಹರಿಸ್ಕೊತೀನಿ ನಡ್ರಲ್ಲ. ನೋಡ್ ಗಿರಿಯಮ್ಮ, ಒಂದ್ ಗಂಟೆಯಿಂದ ಎಲ್ಲಾನು ಬಿಡಿಸಿ ಹೇಳಿದೀನಿ. ಆ ಹುಡ್ಗಿಯಾಗ ಏನ್ ಬಂದಿಲ್ಲ, ಆ ಹುಡ್ಗಿ ತಾನಾಗಿಯ ನಿನ್ ಮಗ ಕರ್ಕ ಬಂದಿರೋದು. ಪೊಲೀಸ್ ಕೇಸು ಅದು ಇದು ಅಂತ ಅಂದ್ರೆ ನಿನ್ಗೆ ಗೊತ್ತಲ್ಲ, ಅಲ್ಲಿ ಇಲ್ಲಿ ಅಂತ ಅಲಿಬೇಕು. ನಿನ್ ಮಗನಿಗೆ ಒಂದ್ ರೂಮ್ ಕೀಯ ಕೊಡು. ಕಷ್ಟ ಸುಖ ಉಪ್ಪು ತಿಂದವ್ರು ನೀರು ಕುಡಿತಾರೆ.
ನೋಡ ಸಕಣ, ನೀನ್ ಇಷ್ಟು ಬುದ್ಧಿವಾದ ಹೇಳಿದ್ಮೇಲೆ ನಿನ್ ಜವಾಬ್ದಾರಿ ತಕೊಂಡು ರೂಮನ್ ಕೀಯ ಕೊಡ್ತಾವನಿ ತಕೋ. ಅವರು ನನ್ ಗಟ್ಟಿ ಕದ್ಬೇಡ, ನಾನು ಅವ್ರ ಗಟ್ಟಿ ಕಿಕ್ಕಿಲ್ಲ. ಅವ್ರ ಬಂಗ ಅವ್ರ ಹತ್ತಿ, ನನ್ನ ಬಂಗ ನಾನು ಹತ್ತೀನಿ. ನನಗೂ ಅವ್ರಿಗೂ ಇವತ್ತಿಗೆ ಕುಲ ಕಳೀತು.
ಆಯ್ತು ಬಿಡುಗಿರಿ ಅಮ್ಮ, ನೀನ್ ಹೇಳಿದ್ಮೇಲೆ. ನೋಡ್ರಲ್ಲ, ಇನ್ಮೇಲೆ ಅವು ತಾರಾಡೋದೆಲ್ಲ ಬಿಟ್ಬಿಡಿ. ಆ ಕೆರೆಗೆ ಬೀಳ್ತೀನಿ, ಕಾವಲಿಗೆ ಬೀಳ್ತೀನಿ, ಕೆರೆಸ್ ಬೀಳ್ತೀನಿ, ಮೀನ್ ತಿಕ್ಕಲಿ ಅವೆಲ್ಲನೂ ಹೇಳೋದ ಬಿಟ್ಬಿಡಿ. ನಾಗರು ಮಾಡ ಅದೇ ಹತ್ರದಲ್ಲಿ ಅಂತ ಅಂದ್ಬಿಟ್ಟು ಅಲ್ಲಿ ಹೋಗಿ ಬಿದ್ದು ಬಿಡ್ತೀನಿ ಅನ್ಕೊಳೋದು ಎಲ್ಲಾನು ಬಿಟ್ಬಿಡಿ. ಅವು ತಾರಾಡೋದು ಬಿಟ್ಬಿಡಿ. ನ್ಯಾಯವಾಗಿ ಬದುಕದ್ ಕಲೀರಿ ಆಡ್ಕೊಳ್ಳೋರ್ ಮುಂದ್ಗಡೆ.
ಅವ್ರಷ್ಟು ಅಂದಮೇಲೆ ಬೇರೆನೇ ಇಟ್ಕೊ ಊಟ ಮಾಡ್ತೀವಿ ಬಿಡೋಣ, ಅವ್ರಿಗೂ ನಮಗೂ ಏನು ಬೇಡ.
ಚಂದು, ತಗಪ್ಪ ಕೀನ.
ಕೊಡೋಣ ನನ್ನ ಕೈಲಿ, ಕೊಡೋಣ ನನ್ನ ಕೈಲಿ, ಕೊಡೋಣ ನನ್ನ ಕೈಲಿ, ಕೊಡೋಣ ನನ್ನ ಕೈಲಿ.
ಅಲ್ಲ, ಚಂದು ಕೈಗೆ ಕೀಯ ಕೊಟ್ರೆ ಪಾಸಕ್ಕೊಂದು ಕಿತ್ಕೊಂಡಲ್ಲ, ಅವನ ಕೈಗೆ ಇನ್ನೇನು ಕೊಟ್ಟಳು? ಇನ್ನೇನು ಕೊಡಿಕಿಲ್ಲ, ಕೊಟ್ರೆ ಚಮ್ನೆ ಕೊಡೋದು.
ಲೋ ಅಮಿತು, ಒಬ್ಬ ಮೂರು ಜನ ಮದುವೆ ಕರ್ಕೊಂಡ್ಬಿಟ್ಟವನೆ. ಅಲ್ಲಿ ರಾಮಣ್ಣ ಮೂರು ಜನ ನೆಂಟರು ಕರ್ಕೊಂಡ್ಬಂದು ಮನೆ ಮುಡ್ಕೊಂಡವನೆ.
ಒಂದರ್ದಲ್ಲಿ ಮೂರು ಪಟ ಹರಿಸ್ತೀವಿ, ಕರ್ಕೊ ಬಂದ್ರೇನು?
ಒಂದರ್ದಲ್ಲಿ ಹೆಂಗಪ್ಪ ಮೂರು ಪಟ್ಟ ಹಾಕ್ಸಿದ್ರೆ ಅಷ್ಟು ತೋರ್ಸಪ್ಪ.
ನೋಡಿ, ಯಾರು ತೋರಿಸ್ತೀನಿ. ನೋಡಪ್ಪ, ಈಗ ಒಂದರ್ದಲ್ಲಿ ಮೂರು ಪಟ ಹರ್ಲಿಲ್ವಪ್ಪ.
ಹೋಗಪ್ಪ, ನೀನು ಸುಮ್ಮನೆ ತಲೆ ತಿನ್ಬಿಟ್ಟು.
ಎಲ್ಲರಿಗೂ ನಮಸ್ಕಾರ. ಇನ್ನು ಮುಂದೆ ಹೋಗುತ್ತಾ ಹೋಗುತ್ತಾ ಇನ್ನೂ ವಿಭಿನ್ನ ಕಥೆಗಳು ಬರುತ್ತವೆ ಮತ್ತು ಒಳ್ಳೊಳ್ಳೆ ಆಲ್ಬಮ್ ಸಾಂಗುಗಳು ಕೂಡ ಬರುತ್ತವೆ. ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿಸಿ. ಎಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳು.